ಯಾಕಮ್ಮ ಅಷ್ಟು ಬೇಜಾರಲ್ಲಿದೆಯಾ?
ಅದು ನನ್ನ ಮೊಮ್ಮಗಳು ಹೆರಿಗೆ ನೋವು ಬಂದೈತವ, ಆಪ್ರೇಷನ್ ಕರ್ಕೊಂಡು ಹೋಗ್ಯಾರ. ಅವರು ಆಕಿ ಗಂಡಗೆ ಫೋನ್ ಮಾಡಂತ ಹೇಳ್ತಾರೆ. ಆಕಿ ಗಂಡ ನೋಡ್ರೆ ಡ್ಯೂಟಿ ಮೇಲೆ ಅಮೇರಿಕಾಕ್ಕೆ ಹೋಗಿದ್ದಾನೆ. ಅವ ಈಗ ತುಂಬ ಗರ್ಭಿಣಿ ಇದ್ದಾಗನ ನಾವೆಲ್ಲ ಅದ ಒಂದು ಬಿಟ್ಟು ಹೋದ. ಆದ್ರೆ ನೋಡಿ ಈಗ ಪರಿಸ್ಥಿತಿ ಎಂಥದಾಗೈತಿ, ಕೂಸ ಅಡ್ಡ ತಿರುಗೈತಂತ, ಆಪ್ರೇಷನ್ ಮಾಡಿಸ್ಬೇಕಂತ. ನನಗೆ ಮೊದಲ ಎದಿ ಜಲ್ ಅನ್ನತೈತಿ. ಈಗ ಅವ ಇದ್ದಿದ್ರೆ ನನಗೆ ಯಾವ ಟೆನ್ಷನೂ ಇರಲಿಲ್ಲ. ಅವಳಿಗೆ ಏನಾರ ಆಗಿತ್ತನ ಅಂತ ಏಕೆಸ್ ಭಯ ನನಗೆ. ಅದಕ್ಕೆ ಆ ದೇವ್ರನ್ನ ಬೇಡ್ಕೊಳತ್ತಿದ್ನಿ.
ನೋಡಮ್ಮ, ನಮ್ಮ ಟೆಲಿಫೋನ್ ಬೂತಿಂದ ಎಲ್ಲರಿಗೂ ಕಾಲ್ ಹೋಗುತ್ತೆ. ನೀನು ಕಾಲ್ ಮಾಡ್ಬೋದು, ಆ, ಮಾತಾಡ್ಬೋದು. ತಗೊಳಮ್ಮ, ನಂಬರು ಹಚ್ಚಿದ್ದೀನಿ, ಮಾತಾಡು.
ಯಾಕೆ ಯಾರೋ ಅನ್ನೋನ್ ನಂಬರಿಂದ ಕಾಲ್ ಬರ್ತಾಯಿದೆ ಪದೇ ಪದೇ? ಆಫೀಸಲ್ಲಿ ವರ್ಕಲ್ಲಿ ಬ್ಯುಸಿ ಇದ್ದೀನಿ, ಇಲ್ಲಿ ಬಂದರೂ ಟಾರ್ಚರ್ ಅಲ್ಲಪ್ಪ ಇವ್ರದ್ದು. ಯಾರಪ್ಪ ಇವರು ಎಷ್ಟೊಂದು ಸಲ ಮಾಡ್ತಾಯಿದ್ದಾರೆ? ಸುಮ್ಮನೆ ಮೀಟಿಂಗ್ ಒಳಗೆ ತಲೆ ತಿಂತಾರೆ. ರಿಸೀವ್ ಮಾಡಿ ಮಾತಾಡಿ ಇಟ್ಬಿಡೋದು ಚಲೋ. ಈ ಟೆಲಿಫೋನ್ ಅವ್ರಿಗೆ, ಕಂಪ್ನಿಯವ್ರಿಗೆ.
ಯಾಕೋ ನನ್ನ ಮೊಮ್ಮಗ ಫೋನ ಎತ್ತವಲ್ರಿ ಮೇಡಮ್.
ಎತ್ತಾನಮ್ಮ, ಎತ್ತಾನೆ, ಸ್ವಲ್ಪ ವೇಟ್ ಮಾಡಬೇಕು.
ಯಾರು ಅಂತ ನೋಡಿ ಬಿಡ್ತೀನಿ. Hello, who are you?
ಅಯ್ಯೋ, ಯಾರೋ ಕಚಡ ಪಚಡ ಮಾತಾಡತ್ತಾರಲ್ಲ ಮೇಡಮ್.
ಏ, ಇದು ನಮ್ಮ ಅಜ್ಜಿ ತಾನೇ ಇದ್ದಂಗಿದೆ. Hello hello
hello Deepak.
ಅಜ್ಜಿ, ಯಾವ ನಂಬರ್ ಇದು? ನೀನು ಈ ನಂಬರಿಂದ ಕಾಲ್ ಮಾಡಿದ್ದೀಯಾ ಯಾಕೆ?
ಅಯ್ಯೋ ಶಿವನೇ, ನಿಮ್ಮವ್ವ, ನಿಮ್ಮ ಅಪ್ಪ, ನಿಮ್ಮ ಅಜ್ಜ, ನಾನು ಎಲ್ಲರೂ ಫೋನ್ ಮಾಡಿದ್ವು. ಯಾಕೋ ನಿನ್ನ ಲೈನ್ ಬಿಸಿ ಅಂತಾನೆ ತೋರ್ಸಾತೈತಿ. ಅದಕ್ಕಪ್ಪ ಈ ಈಗ ನಾವು ಇದನ್ನು ಟೆಲಿಫೋನಿಂದ ಫೋನ್ ಮಾಡಿದ್ದೀನಿ.
ಅದು ಸರಿ ಅಜ್ಜಿ, ಇಷ್ಟೊಂದು ಯಾಕೆ ಫೋನ್ ಮಾಡಿದ್ದೀರಾ? ಯಾಕೋ ನಿಮ್ಮ ದನಿ ಒಂಥರ ಇದೆಯಲ್ಲ, ಯಾಕೆ ಏನಾಯಿತು?
ಏನು ಹೇಳೋದಪ್ಪ, ನಿನ್ನ ಹೆಂಡತಿಗೆ ಹೆರಿಗೆ ನೋವು ಬಂದೈತಿ. ಹೆರಿಗೆ ನೋವಾಗ ಬಂದೈತೆ ಅಂತ ಕೇಸ್ ನಾವು ದವಾಖಾನೆ ಕರ್ಕೊಂಬರುವಾಗ ಕಾರ್ ಕಡೆ ದಡ್ಕಿಗೆ ಈ ರೋಡ್ಗಳು ಮಳೆಗೆ ಒಂದು ತೆಗ್ಗುಗಳು ಬಿದ್ದುಬಿಟ್ಟಾವಲ್ಲಪ್ಪ. ಹಾಂ, ರೋಡ್ನಾಗ ತೆಗ್ಗ ಬಿದ್ದ ಮಳಿಗೆ ದಡ್ಕಿಗೆ ಇದಾಗಿ ಕೂಸು ಅಡ್ಡ ತಿರುಗೈತೆ ಅಂತ. ಈಗ ಆಪ್ರೇಷನ್ ಮಾಡ್ಬೇಕಂತಿಲ್ಲ, ಕೂಸು ಬದುಕ್ತಂತ ಇಲ್ಲ ತಾಯಿ ಬದುಕ್ತಾಳ ಅಂತ. ನೀನು ಸಹಿ ಬೇಕಂದ್ರೆ ನಿಮ್ಮವ್ವ ಜವಾಬ್ದಾರಿ ತೊಗೊಂಡು ಸಹಿ ಮಾಡ್ಯಾಳ. ಆದರೂ ನನಗೆ ನನ್ನ ರಾಧಾ, ನನ್ನ ಮೊಮ್ಮಕ್ಕ, ಕೂಸು ಎಲ್ಲ ಬೇಕಪ್ಪ. ನೀನೇನಾದರೂ ಮಾಡಿ ಲಘು ಬಾರಪ್ಪ.
ಅಲ್ಲ ಅಜ್ಜಿ, ಈಗ ಹೇಳ್ತಾ ಇದ್ದೀರಲ್ಲ, ಆವಾಗಲೇ ಕರ್ಕೊಂಡು ಬರುವಾಗ ಅವಳು ಪೇನ್ ಅಂದ ತಕ್ಷಣ ನಂಗೆ ಫೋನ್ ಮಾಡಬೇಕು ಬೇಡವಾ ನೀವು? ರಾಧಾ ಹೇಗಿದ್ದಾಳೆ ಅಜ್ಜಿ? ರಾಧಾ ಇಲ್ಲದೆ ನಾನು ಇರೋಕ್ಕಾಗಲ್ಲ. ನಾನು ಇವಾಗಲೇ ಫ್ಲೈಟ್ ಹತ್ತೀನಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇಮಿಡಿಯೇಟ್ಲಿ ಬರ್ತೀನಿ. ಯಾವ ಹಾಸ್ಪಿಟ್ಲಲ್ಲಿ ಇದ್ದೀರಾ?
ಊರಿಗೆ ಬಂದ ಕೂಡ ನನ್ನ ಮೊಬೈಲ್ ನಂಬರ್ಗೆ ಫೋನ್ ಮಾಡಪ್ಪ, ಹೇಳ್ತೇನೆ. ಈಗ ಬಾಪ ಲಘುನ, ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಬಂದಾಳ ನಿಮ್ಮಮ್ಮ. ಆದರೂ ನಿಮ್ಮಮ್ಮನ ಮೇಲೆ ನಂಗೆ ನಂಬಿಕೆ ನಂಬಿಕೆನೇ ಇಲ್ಲಪ್ಪ, ಏನು ಮಾಡಿಬಿಡ್ತಾಳೋ ಏನೋ ಅಂತೇಳಿ ಭಯ.
ಅಜ್ಜಿ ಭಯ ಪಡಬೇಡಿ, ಅಮ್ಮ ಈಗ ಒಳ್ಳೆಯವಳಾಗಿದ್ದಾಳೆ, ಏನೂ ಭಯ ಪಡಬೇಡಿ.
ಆಯ್ತು, ನೀ ಬೇಗ ಬಾಪ.
ಆಯಿತು ಅಜ್ಜಿ, ಇಮಿಡಿಯೇಟ್ಲಿ ಬರ್ತೀನಿ. ನಾನು ಆಫೀಸಲ್ಲಿ ಹೇಳಿಕೊಂಡು ನಾನು ಈಗಲೇ ಈಗಿಂದ ಈಗಲೇ ಫ್ಲೈಟ್ ಹತ್ತೀನಿ.
ಹುಷಾರಾಗಿ ಬಾ ಮಗನೇ.
ಆಯಿತು ಅಜ್ಜಿ.
ನೀನು ತುಂಬ ಪುಣ್ಯ ಹತ್ಲೇವ. ನನ್ನ ಮೊಮ್ಮಗಳಿಗೆ ಈಗ ಆಗೈತೆ, ನನ್ನ ಮೊಮ್ಮಗ ಯಾವಾಗ ಹೇಳೇನೋ ಅಂತ ಅನ್ಸಾತಿತ್ತು. ಒಂದು ಮನಸ್ಸಿನಾಗಿನ ಭಾರ ಇಳಿತ ರೀ. ಅವಳಿಗೆ ಏನಾಗ್ಬಿಡ್ತೈತೋ ಏನೋ ಅಂತ ನಂಗೆ ಭಯ ರೀ.
ಏ ಹುಚ್ಚಿ, ಯಾಕೆ ಭಯ ಪಡ್ತಿ? ಏನು ದವಾಖಾನೆಗೆ ಬಂದಾಳಲ್ಲೋ, ಆರಾಮ ಕಳಗಪ್ಪು.
ರೀ, ಈ ಕೂಸು ಹೆಣ್ಣು ಹುಟ್ಟಿದ್ರೆ ಏನು ಮಾಡೋದು?
ಇನ್ನೇನು ಮಾಡಿದ್ರು, ಹೆಣ್ಣು ಹುಟ್ಟಿದ್ರು ನಮ್ಮ ಮೊಮ್ಮಗಳೇ, ಗಂಡು ಹುಟ್ಟಿದ್ರು ನಮ್ಮ ಮೊಮ್ಮಗನೇ ಅಲ್ವಾ?
ಇಲ್ಲ ರೀ, ನನಗೆ ಈ ಕೂಸು ಹೆಣ್ಣಾದರೆ ನಾನು ಈ ಮನೆಗೆ ಸೇರಿಸ್ಕೊಳ್ಳಲ್ಲ.
ಏನು ಹುಚ್ಚುಕತೆ ಮಾತಾಡತ್ತೀಯ? ಅಲ್ಲೇ ಅಪ್ಪ ಅವ್ವ ಎಲ್ಲ ಅದಾರೆ, ಅವ್ರನ್ನ ಕಣ್ ತಪ್ಪಿಸಿ ಏನು ಮಾಡೋಕ್ಕಾಗತ್ತೆ ನಿನಗೆ?
ರೀ, ನೀವೇನಾದರೂ ಅದಕ್ಕೆ ಹೆಲ್ಪ್ ಮಾಡಬೇಕು. ಬನ್ನಿ ಇಲ್ಲಿ, ನಾನು ಒಂದು ಮಾತು ಹೇಳ್ತೀನಿ.
ಏನೇ ಹೇಳ್ತಾ ಇದೆಯಾ? ಹೀಗೆ ಮಾಡಿದ್ರೆ ನಾವು ಸಿಕ್ಕಾಕೊಳ್ಳಲ್ವಾ? ಅಲ್ಲ, ನೀನು ಮಾಡೋದೇ ಸರಿನಾ? ನನ್ನ ಲೆವೆಲ್ ಏನು? ಎಷ್ಟು ದೊಡ್ಡ ಮನೆತನ, ನಾವು ಈ ರೀತಿ ಮಾಡೋದಾ? ಅಲ್ವೇ? ಒಂದು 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 ಇದನ್ನು ನಿನಗೆ
ರೀ, ಬಾಯಿ ಮುಚ್ಚಿ ಅಷ್ಟೇ, ನಾನು ಹೇಳಿದಷ್ಟೇ ಮಾಡಬೇಕು.
ಹ್ಞೂ ಆಗಲ್ವೇ ನನ್ನ ಕೈಯಲ್ಲಿ?
ಆಗಲ್ಲ ಅಂದರೆ ತೆಪ್ಪಿಗೆ ರೀ, ನಾನೇ ಮಾಡ್ತೀನಿ. ನೀವು ಬಾಯಿ ಮುಚ್ಕೊಂಡು ಕುಂದ್ರೋದಷ್ಟು ಮಾಡಿ.
ಯಪ್ಪ, ಇವಳು ಭಾಳ ಡೇಂಜರ್ ಇದ್ದಾಳೆ. ನಾನು ಇಲ್ಲಿರೋದಕ್ಕಿಂತ ಹೊರಗಡೆ ಹೋಗಿ ಕುಂದ್ರೋದು ಚಲೋ.
ಅತ್ತೆ, ಎಷ್ಟು ಅಂತ ಕಷ್ಟಪಡ್ತೀರಾ? ಇನ್ನೂ ಆಪ್ರೇಷನ್ ಎಷ್ಟೊತ್ತೋ ಏನೋ. ನೀವು ಅಲ್ಲಿವರೆಗೂ ಏನಾದರೂ ತಿಂದು ಬರೋಗಿ. ಇವರು ಹೊರಗಡೆ ಹೋದರು ಏನಾದರೂ ತಿಂದು ಬರ್ತೀನಿ ಅಂತ. ಅಲ್ಲಮ್ಮ, ನನ್ನ ಮೊಮ್ಮಗಳಿಗೆ ಹೆರಿಗೆ ಆಗದೆ ನಾನು ಒಂದು ತೊಟ್ಟು ನೀರು ಕುಡಿಯಲ್ಲ. ಅತ್ತೆ, ನೀವೇನು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಹೆಣ್ಣೇ ಆಗಲಿ ಗಂಡೇ ಆಗಲಿ, ಅವು ನನ್ನ ಮುದ್ದು ಮೊಮ್ಮಕ್ಕಳು, ನನ್ನ ಮಗನ ಮಕ್ಕಳು. ನಾನು ಅವ್ನ ಚೆನ್ನಾಗೇ ನೋಡ್ಕೋತೀನಿ. ನೀವೇನು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ನೀವು ನನ್ನ ಬಗ್ಗೆ ಏನೂ ಕಾಳಜಿ ತೊಗೊಳಕ್ಕೆ ಹೋಗಬೇಡಿ. ನಾನೇನಾದ್ರು ಕೆಟ್ಟು ಅಂತ ನನ್ನ ಬಗ್ಗೆ ಅನುಮಾನ ಇದೆಯಾ ನಿಮಗೆ? ಹಾಗೆಲ್ಲ ಏನೂ ಅನ್ಕೊಳಕ್ಕೆ ಹೋಗಬೇಡಿ. ನೀವು ಆರಾಮ್ಸೆ ಹೋಗಿ ಏನಾದರೂ ಟಿಫನ್ ಮಾಡಿಕೊಂಡು ಬನ್ನಿ. ನೀವು ಬಂದಮೇಲೆ ನಾನು ಹೋಗ್ತೀನಿ. ಮಾವ, ಹೋಗಿ ಅತ್ತೆನ ಕರ್ಕೊಂಡು.
ಅವಳು ಹೇಳ್ತಾ ಇರೋದು ಕರೆನಗನೆ. ಇನ್ನೂ ಆಪ್ರೇಷನ್ ಆಗ್ಬೇಕಾದ್ರೆ ಎಷ್ಟೊತ್ತನ ಅಲ್ಲಿ ಕುಂತಿದ್ದಾಳಲ್ಲ, ಅಮ್ಮನ್ನ ಕೇಳ್ಕೊಂಡು ಹೋಗೋಣ ಬಾ.
ರೀ, ನಂಗೆ ಹಸುವಿಲ್ಲ ರೀ.
ನೋಡು, ನಿನಗೆ ಕೂಸು ಹುಟ್ಟಿದ ಮೇಲೆ ಎತ್ಕೊಳ್ಳೋಕೆ ಶಕ್ತಿ ಬೇಕು ಬೇಡ? ಒಂದು ಕಪ್ ಚಾರು ಕುಡಿದ್ರಂತೆ ನಡಿ.
ಹೌದು ಅತ್ತೆ, ಮೊಮ್ಮಗನ ಮರಿ ಮೊಮ್ಮಗನ ಆಡ್ಸೋಕೆ ಬೇಡವಾ? ಆಡಿಸ್ಬೇಕು. ಹಾಂ, ಎಷ್ಟೊತ್ತಿಗೆ ಡೆಲಿವರಿ ಆಗಬಹುದು? ಈಗ ಆಪ್ರೇಷನ್ಗೆ ಒಳಗೆ ಕರ್ಕೊಂಡು ಹೋಗಿದ್ದಾರಲ್ಲ.
ಅಮ್ಮ, ಏನೂ ಇಲ್ಲ ಅಂದರೂ ಒಂದು ಎರಡು ತಾಸಾದರೂ ಬೇಕು. ಯಾಕಂದರೆ ಅದು ಕೂಸನ್ನು ಒಳಗಡೆ ತಿರುಗಿಸಿ ಆಪ್ರೇಷನ್ ಮಾಡಿ ಎಲ್ಲ ತಂದು ಹಚ್ಚೋಷ್ಟರಲ್ಲೇ ಎರಡು ತಾಸು ಬೇಕಾಗುತ್ತೆ.
ಹೌದಾ, ಸರಿ, ಒಂಚೂರು ನೋಡ್ಕೊತೀರಿ, ನಾವು ಹೊರಗೆ ಹೋಗಿ ಬರ್ತೀವಿ.
ಇಲ್ಲಿ ನೀವು ಏನೂ ಚಿಂತೆ ಮಾಡೋಕೆ ಹೋಗ್ಬೇಡಿ. ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಐತೆ, ಸೊ ಏನೂ ಆಗಲ್ಲ, ನೀವು ಹೋಗಿ ಬನ್ನಿ.
ನಾನು ಹೇಳಲಿಲ್ಲ, ಇಲ್ಲೆಲ್ಲ ಹುಷಾರಾಗಿರ್ತದೆ ನಡಿ.
ಯಜಮಾನ್ರೆ, ಹೋಗಿ ಅಮ್ಮನಿಗೆ ಒಂದು ಕಪ್ ಚಾನಾದರೂ ಕುಡಿಸಿ. ಮುಖ ನೋಡಿ ಯಾವ ರೀತಿ ಬಾಡ್ ಹೋಗಿದೆ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಮೇಡಮ್, ಇವ್ಳು ಕೇಳ್ತಾನೆ ಇಲ್ಲ. ನಡಿ, ಒಂದು ಕಪ್ ಚಹಾ ಕುಡಿದು ಬರ್ ನಡಿ. ಏ ಮಾಯಮ್ಮ, ಇಲ್ಲಿ ಪೇಷಂಟ್ ಕಡೆಯವರು ಯಾರಾದರೂ ಬಂದರೆ ಇದನ್ನು ಮಾಡಿದ್ರೆ, ಹಿಂದ್ಗಡೆ ಇದು ಹಾರ್ಟ್ ಆಪ್ರೇಷನ್ ಆಗಿತ್ತಲ್ಲ ಪೇಷಂಟ್ದು, ಹಾಂ ಅದ್ರ ಫೈಲು ಅಲ್ಲಿ ಇಟ್ಟಿದ್ದೀನಿ, ಕೊಟ್ಬಿಡು.
ಸರಿ ಸರ್, ಆಯಿತು.
ಯಾಕಮ್ಮ ಹಾಗೆ ನಿಂತಿದ್ದೀರಾ? ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ.
ಅದು ಸರ್, ನಾನು ನಿಮ್ಮ ಜೊತೆ ಮಾತಾಡಬೇಕಾಗಿತ್ತು, ನಿಮ್ಮಿಂದ ಸ್ವಲ್ಪ ಹೆಲ್ಪ್ ಆಗಬೇಕಾಗಿತ್ತು ನನಗೆ.
ಏನದಮ್ಮ?
ಅದು ಸರ್, ಅದು ನೀವು ಎಷ್ಟು ದುಡ್ಡು ಕೇಳ್ತೀರೋ ಅಷ್ಟು ದುಡ್ಡು ಕೊಡ್ತೀನಿ, ಎಷ್ಟು ಲಕ್ಷ ಬೇಕಾದರೂ ಕೊಡ್ತೀನಿ. ನಿಮ್ಗೇನಾದರೂ ಹೆಲ್ಪ್ ಆಗುತ್ತೆ ನನಗೆ. ಈಗ ಹುಟ್ಟೋ ಮಗು ಗಂಡು ಮಗು ಹುಟ್ಟಿದ್ರೆ ಮಗು ಇದೆ ಅಂತ ಹೇಳಿ, ಹೆಣ್ಣು ಮಗು ಹುಟ್ಟಿದ್ರೆ ಮಗು ಸತ್ತೋಯ್ತು ಅಂತ ಹೇಳಿ ಪ್ಲೀಸ್. ಆ ಮಗುನ ನನ್ನ ಕೈಯಲ್ಲಿ ಕೊಡು ಅಂದರೆ ನಾನು ಹೋಗಿ ಅದನ್ನು ಅನಾಥಾಶ್ರಮದಲ್ಲಿ ಬಿಟ್ಟು ಬರ್ತೀನಿ.
ಏನಮ್ಮ ಹೇಳ್ತಾ ಇದೀಯಾ? ತಲೆಗಿಲೆ ನೆಟ್ಟಗೈತೋ ಇಲ್ಲೋ? ಪೊಲೀಸ್ ಕಂಪ್ಲೇಂಟ್ ಕೊಡ್ಲಾ? ಹೆಣ್ಣು ಮತ್ತು ಗಂಡು ಅನ್ನೋ ಭೇದ ಭಾವ ಮಾಡ್ತಿದ್ಯಾ? ಹಾಂ, ಏನಿದು ನಿನ್ನ ಅವತಾರ? ಹಾಂ, ಹಾಸ್ಪಿಟ್ಲಿಗೆ ಬಂದು ಒಂದು ಜೀವ ಉಳಿಸೋ ಹಾಸ್ಪಿಟ್ಲ್ ಇದು. ಹಾಸ್ಪಿಟ್ಲ್ ಮಾನ ಮರ್ಯಾದೆನ ಕೆಟ್ಟ ಹೆಸರು ತರಬೇಕು ಅಂದ್ಕೊಂಡಿದ್ಯಾ ಏನು?
ನೋಡಿ ಸರ್, ಇದರಲ್ಲಿ ಒಂದು ಲಕ್ಷ ಇದೆ. ನೀವು ಒಂದು ತಿಂಗಳಲ್ಲ, ಒಂದು ವರ್ಷ ದುಡಿದ್ರೂ ಇಷ್ಟು ದುಡಿಯೋಕ್ಕಾಗಲ್ಲ ಇಲ್ಲಿ. ನಿಮಗೆ ಇನ್ನೂ ಹತ್ತು ಲಕ್ಷ ಕೊಡ್ತೀನಿ. ಇದು ಅಡ್ವಾನ್ಸ್ ಅಂತ ಇಟ್ಕೊಳ್ಳಿ. ನಾನು ಹೇಳೋ ಕೆಲಸ ಮಾಡಿ ಪ್ಲೀಸ್. ಹೆಣ್ಮಗು ಆದರೆ ಅದು ಸತ್ತೋಯ್ತು ಅಂತ ಹೇಳ್ಬಿಡಿ.
ನಾನು ಒಳ್ಳೆಯವಳು ಅಂದ್ಕೊಂಡ್ಬಿಟ್ಟವಳು ಇವಳು. ಲಕ್ಷ ನಾನು ಎಷ್ಟು ಅವಾಜ್ ಹಾಕಿದ್ದಕ್ಕೆ ಒಂದು ಲಕ್ಷ ಅಡ್ವಾನ್ಸು, ಹತ್ತು ಲಕ್ಷ ಅಂದರೆ ಹನ್ನೊಂದು ಲಕ್ಷ. ಅಪ್ಪ, ಒಂದು ಸುಳ್ಳು ಹೇಳೋದ್ರಿಂದ ಆ ಮಗುನಂತೂ ಇವಳೇನು ಕೊಲ್ಲಲ್ಲ. ನಾನು ಕೊಂದಿದ್ರೆ ಭಯ ಪಡೋದು, ಆದರೆ ಆ ಮಗುನ ಅನಾಥಾಶ್ರಮ ಬಿಡ್ತಾಳಲ್ಲ. ಸರಿ, ಅದು ಎಲ್ಲೋ ಬೆಳೆಯುತ್ತಲ್ಲ, ಅಷ್ಟೇ ಸಾಕು. ಆದರೆ ತಾಯಿಯಿಂದ ಒಂದು ಮಗುನ ದೂರ ಮಾಡೋದು ತಪ್ಪು. ಆದರೆ ದುಡ್ಡು ಬರ್ತಾಯಿದೆ, ಇದರಿಂದ ನನ್ನ ಮನೆಗೂ ಹೆಲ್ಪ್ ಆಗುತ್ತಲ್ಲ. ಹ್ಞೂ, ಆಯ್ತಾಯಿತು, ಒಪ್ಕೋತೀನಿ. ಹನ್ನೊಂದು ಲಕ್ಷ, ನಾನೇ ರಾಜ. ನೋಡಮ್ಮ, ನನಗೆ ಹನ್ನೊಂದು ಲಕ್ಷ ಅದು ನಡೆಯಿಲ್ಲ, ಹದಿನೈದು ಲಕ್ಷ ಕೊಡಬೇಕು. ಈಗ ಅಡ್ವಾನ್ಸ್ ಏನಿಲ್ಲ ಅಂದರೂ ಐದು ಲಕ್ಷ ಕೊಡು, ಆಮೇಲೆ ನಾನು ಇನ್ನು ಹತ್ತು ಲಕ್ಷನ ಆಮೇಲೂ ಕೊಡುವಂತೆ.
ಸರಿ ಸರ್. ಹಾಗೆ ಸರ್, ಇಲ್ಲಿ ಕ್ಯಾಮ್ರಾಗಳ್ನ ಇವತ್ತಿಂದ ಎಲ್ಲನೂ ಡಿಲೀಟ್ ಮಾಡಿಬಿಡಬೇಕು. ಯಾಕಂದರೆ ಇಲ್ಲಿ ನನ್ನ ಮಗು ಒಯ್ಯೋದಾಗಲಿ ಮಗು ಹುಟ್ಟೋದಾಗಲಿ ಎಲ್ಲ ಕ್ಯಾಮ್ರಾದೊಳಗೆ ಸೆರೆಯಾಗಿರುತ್ತೆ. ಸೊ ಅದನ್ನು ಪೈಲ ನೀವು ಡಿಲೀಟ್ ಮಾಡಿಸಿ ಆಮೇಲೆ ಇದನ್ನು ಮಾಡಿ ಕೆಲಸನ ಸ್ಟಾರ್ಟ್ ಮಾಡಿ.
ಅಯ್ಯೋ ಹುಚ್ಚಮ್ಮ, ನೀನು ಇಷ್ಟು ದುಡ್ಡು ಕೊಡ್ತಾ ಇರೋದನ್ನು ಡೈರೆಕ್ಟಾಗಿ ಇಸ್ಕೊತಾ ಇದ್ದೀನಿ ಅಂದರೆ ಇಲ್ಲೆಲ್ಲ ಕ್ಯಾಮ್ರಾಗಳು ನಾನು ಬಂದ್ ಮಾಡಿದ್ದೀನಿ. ನಾನು ಎಲ್ಲ ಬಂದ್ ಮಾಡಿ ವ್ಯವಸ್ಥೆಯಲ್ಲೇ ಇಟ್ಕೊಂಡಿರ್ತೀನಿ ಇಂಥದ್ದೆಲ್ಲ ನಡೆಯುವಾಗ. ಏನು ಚಿಂತೆ ಮಾಡಬೇಡ, ಎಲ್ಲ ಕಡೆ ಆಫ್ ಇದೆ, ಕೊಡು ದುಡ್ಡು. ಸರಿ ಸರಿ, ಆಯಿತು, ಹೇಳ್ತೇನೆ ನಡಿ.
ಹಬ್ಬ, ನನ್ನ ಕೆಲಸ ಆಯ್ತಪ್ಪ. ಅಮ್ಮ, ಡೆಲಿವರಿ ಆಯಿತು ಅಂತ ಅನಿಸುತ್ತೆ. ಏನು ಹುಟ್ಟಿದೆ ಏನೋ ದೇವ್ರೆ. ಏನಾಯಿತು ಸರ್ ಡೆಲಿವರಿ ಏನಾಯಿತು? ಹುಡುಗನ ಹುಡುಗಿನ?
ಅದು ಅಮ್ಮ, ನೀವು ಹೇಳಿದಂಗೆ ಹೆಣ್ಮಗುನೇ ಆಗಿದೆ. ಆದರೆ ತಾಯಿಗೆ ಪ್ರಜ್ಞೆ ಇನ್ನೂ ಬಂದಿಲ್ಲ. ಹೆಣ್ಮಗು ಆಗಿದೆ ಅಮ್ಮ, ಏನಂತ ಹೇಳೋದು?
ನಾನು ಹೇಳಿದ್ನಲ್ಲ, ಯಾವುದಾದ್ರೂ ಸತ್ತಿರೋ ಮಗುನ ತೊಗೊಂಬಂದು ಹೆಣ್ಣು ಮಗುನ ಅಲ್ಲಿಟ್ಟು ಆ ಬದುಕಿರೋ ಮಗುನ ಅಲ್ಲಿ ಪಕ್ಕದಲ್ಲಿ ವಾರ್ಡಲ್ಲಿ ಇಡಿ, ನಾನು ಬಂದು ಆಮೇಲೆ ಒಯ್ತೀನಿ.
ಸರಿ ಮೇಡಮ್, ಆದ್ರೂ ಆ ಕೂಸು ಎಷ್ಟೊಂದು ಮುದ್ದಾಗಿದೆ ಗೊತ್ತಾ ಮೇಡಮ್?
ನೋಡಿ, ಹೇಳಿದಷ್ಟು ಕೆಲಸ ಮಾಡಿ ಅಷ್ಟೇ.
ಸರಿ ಆಯಿತು ಮೇಡಮ್.
ಛೀ, ಚಂಡಾಳಿಗೆ ಹೆಣ್ಮಗುನೇ ಆಗ್ಬಿಟ್ಟಿದೆ. ರೂಪಾ, ಏನಾಯಿತು ಡೆಲಿವರಿ? ಹ್ಞೂ ಅತ್ತೆ, ಆಯಿತು ಅನಿಸುತ್ತೆ, ಇನ್ನೂ ಯಾರು ಹೊರಗೆ ಬಂದಿಲ್ಲ. ಏನಪ್ಪ, ಡೆಲಿವರಿ ಆಯಿತಾ?
ಹೌದು ಮೇಡಮ್, ಡೆಲಿವರಿ ಆಯಿತು. ಮಗು ತಾಯಿ ಎಲ್ಲ ಕ್ಷೇಮ ಅಲ್ಲಪ್ಪ? ಅದು ಅದು ಮಗು ಹೊಟ್ಟೆಯಲ್ಲಿ ಸತ್ತೋಗಿದೆ. ಮಗುಗೆ ಬಲವಾದ ಪೆಟ್ಟು ಬಿದ್ದಿತ್ತಲ್ಲ, ಹಾಗಾಗಿ ಮಗು ಹೊಟ್ಟೆಯಲ್ಲೇ ಸತ್ತೋಗಿದೆ. ಅವ್ರು ಮಾತ್ರ ಬದುಕಿದ್ದಾರೆ, ಆದರೆ ಪ್ರಜ್ಞೆ ಇಲ್ಲ ಅಷ್ಟೇ. ಏನು ಹೇಳಬೇಕಂತ ತಿಳಿತಾ ಇಲ್ಲ. Sorry madam.
ಅಯ್ಯೋ ಅಯ್ಯೋ ಶಿವನೇ, ಏನು ಹೇಳ್ತಾ ಇದ್ದೀರಾ? ನನ್ನ ಮೊಮ್ಮಗು ಹೊಟ್ಟೆಯಲ್ಲೇ ಸತ್ತೋಯ್ತಾ? ಅಯ್ಯೋ ಕರ್ಮವೇ, ಏನು ಹಣೆ ಬರನೋ. ನನ್ನ ಮಗ ಇಲ್ಲದೆ ಇದ್ದಾಗ ಯಾವ ರೀತಿ ಆಯಿತು ಇದು? ಏನು ಮಾಡಲಿ ನಾನು, ಯಾರಿಗೆ ಹೇಳಿ? ಅಯ್ಯೋ ದೇವರೇ, ಎಂಥ ಕರ್ಮ ತಂದೆಯೋ ಶಿವನೇ. ಅಲ್ಲ, ನನ್ನ ಮೊಮ್ಮಗು ಬದುಕಿಲ್ವಾ? ಅಲ್ಲ, ನಾವು ಕರ್ಕೊಂಬಂದದ್ದೇ ತಪ್ಪಾಯ್ತೇನೋ? ಅಯ್ಯೋ ದೇವರೇ, ನಾವು ಆ್ಯಂಬುಲೆನ್ಸ್ಗೆ ಯಾಕಾದರೂ ಫೋನ್ ಮಾಡಲಿಲ್ಲೋ? ನನ್ನ ಮೊಮ್ಮಗ ಸತ್ತೋಯ್ತಲ್ಲೋ.
ಆಂಟಿ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರ. ಅದು ನಿಮ್ಮ ಮೊಮ್ಮಗ ಅಲ್ಲ, ಮೊಮ್ಮಗಳು ಹುಟ್ಟಿತ್ತು. ಆದರೆ ಪಾಪ ತೀರ್ಕೊಂಡ್ಬಿಡ್ತು.
ಅಯ್ಯೋ, ಏನು ಹೇಳಿ ಇನ್ನ ನನ್ನ ಮೊಮ್ಮಗಳಿಗೆ ಏನು ಹೇಳಿ ದೇವ್ರೇ.